Hi hello, welcome back to my YouTube channel. ಹೇಗಿದ್ರೆ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ರೆ ಅನ್ಕೋತೀನಿ. ಹಿಂದಿನ ವಿಡಿಯೋ ಸ್ಕೂಟಿ ತಂದಿದ್ದು ನೋಡಿದ್ರೆ ಈ ವಿಡಿಯೋದಲ್ಲಿ ಏನೇನಿದೆ ನೋಡೋಣ. ಫುಲ್ ಮೋಜು ಮಸ್ತಿ ಎಲ್ಲ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ನಾವೆಲ್ಲ ಇವತ್ತು ಕೊಪ್ಪಲ್ಗೆ ಬಂದಿದೀವಿ ಮದ್ವೆಗೆಲ್ಲ.
ಹಾಗಾಗಿ ಇವತ್ತು ಅರ್ಶಿನ ಶಾಸ್ತ್ರ ಇದೆ, ಎಲ್ಲರೂ ಅರ್ಶಿನ ಕಲ್ಸಕ್ ಹೋಗ್ತಿದೀವಿ.
ಅರ್ಶಿನ ಶಾಸ್ತ್ರ ಇದೆ ಇವತ್ತೆಲ್ಲ. ಫುಲ್ ಎಂಜಾಯ್ ಎಂಜಾಯ್ ಮಾಡೋದೆಲ್ಲ ಇವತ್ತು.
ಹಾಗೆ ನಾವು ಡ್ಯಾನ್ಸ್
ಸೊ ನಾವು ನಿನ್ನೆ ಎಲ್ಲ ಯಾವ ವಿಡಿಯೋನೂ ಮಾಡಿಲ್ಲ. ಇವತ್ತಿಂದ ಅರಶಿನ ಶಾಸ್ತ್ರದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. ಕೆಳಗಡೆ ಏನು ಮಾಡ್ತಾ ಇದ್ದಾರೆ ಬನ್ನಿ ನೋಡೋಣ. ಕಮ್ ಚಲೋ.
ನಾನು
ಇವೆಲ್ಲ
ಇದು ಬೇರೆ
ಅಲ್ಲಿ ಅಲ್ಲಿ ಅಲ್ಲಿ
ಈಗ ಎಲ್ಲ ಕಲಿಸ್ತಾ ಇದ್ದಾರೆ ನೋಡಿ.
ಸಾಕು.
ಅರ್ಶಿನ ಜಾಸ್ತಿ ಹಾಕ್ತಾನೆ ಇದ್ದಾರೆ ಇವರು.
ಯಾರು
ಸೂರ್ಯ ನೋಡಿ.
ಎಲ್ಲಾರು ನಿಂತ್ಕೊಳ್ರಮ್ಮ, ಈ ಕಡೆ ಸೈಡಿಗೆ ಬರ್ರಿ. ಅಮ್ಮ ಆ ಕಡೆ ಬಾ, ಇಲ್ಲಿ ಬರ್ರಿ, ಇಲ್ಲಿ ಬಾ. ಬಾ ರತ್ನವ, ನಿಂತ್ಕೊ ಬಾ.
ನೋಡಿ.
ರತ್ನವ ಅಲ್ಲಿ ನಿಂತ್ಕೊ ಬಾ. ಹಾಕಿ ಜಯ ಇಲ್ಲಿ ಬಾ ರತ್ನ, ಸೈಡಿಗೆ ಬಾ.
ಅತ್ತೆ ಅತ್ತೆ ಕರ್ದ ಅತ್ತೆ ಅದು ಅತ್ತೆ.
ದೇವಮ್ಮ, ದೇವಮ್ಮ, ಏ ದೇವಮ್ಮ, ದೇವಮ್ಮ,
ನೋಡಿ,
ನನ್ನ ಮಕ್ಕಳು
ಏ ದೇವಮ್ಮ, ತಡಿ ಅಮ್ಮ, ತಡಿ ಅಮ್ಮಿ ಬರ್.
ಇಲ್ಲ ಮಾಡ್ಲೇನ್ರಿ, ಬರ್ತಾಳ ಮಾಡಿ.
ಅಷ್ಟೊತ್ತು ಕರ್ತೀರ ಇನ್ನೊಬ್ರು ಯಾರ
ಕೈ ತುಂಬ ಬಳೆ ಹಾಕೊಂಡಿದ್ದಾರೆ ಎಲ್ಲರೂ.
ಅಲ್ಲೇ ಇನ್ನೊಂದಿಬ್ರು ಅಲ್ಲಿ ನಿಂತ್ಕೊಂತಾರ ಅಂತಂದೆ, ಬರ್ಲಿಲ್ಲ.
ನೋಡಿ, ಇದು ಒಂದು ಕಲರ್ ಅಂತೆ, ಯಾವುದು
ಸರಿ.
ರೆಡ್ ಕಲರ್ ಅಂತೆ. ನೋಡಿ ಹೇಗ್ ಮಾಡ್ತಾರೆ ಅಂತ ನೀವು.
ಇಲ್ಲೇ ಅನು.
ಇಲ್ಲಿ ಮಾಮ, ಅವ್ರ ಮಾಮ ಇಲ್ಲಿ ಇಲ್ಲಿ. ಅವ್ರ ಫೇಸ್ ಕರೆಕ್ಟ್ ಆಗಿ ಬರ್ಬೇಕು. ಅರಿಶಿನ ತೋರ್ಸಮ್ಮ ಅಲ್ಲಿ.
ಇಲ್ಲಿ ಬಂದು ನೋಡಿ ಸುಜಾತ ಅಂತ ಅವರು ನೈಟಿ ಹಾಕೊಂಡಾರ.
ಕೈ ಮಕ ಕರಿ, ದೇವಮ್ಮನ್ ಕರಿ.
ಅಂಕಲ್ ನಮಸ್ತೆ, ನಮಸ್ತೆ ಮಾಡ್ರಿ ನೀವು. ಹಾ ಹಾ, ಹಾಯ್ ಮಾಡಿ, ಹಾಯ್. Okay, thank you. ಹಾ, ಅರ್ಶಿನ, ಇವ್ರು ಅರ್ಶಿನ ಕಲ್ಸೋರು ನಮ್ಮ ಚಿಕ್ಕಪ್ಪರು, ಅವ್ರ ಸೋದ್ರ ಮಾವ. ಇವರು ನಮ್ಮತ್ತೆ ಮದುಮಗನ್ ತಾಯಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದಾರೆ ಅವ್ರು ಈಗಲೇ. ಅತ್ತೆಗಳು ಎಲ್ಲ ಸೋದರತ್ತೆಯರು ನೋಡಿ. ಎಲ್ರು ಎಲ್ರು ಹಾಯ್ ಮಾಡಿ. ಮೇನ್ ಮೇನ್ ಕ್ಯಾಂಡಿಡೇಟ್ ಇಲ್ಲಿ ಬಂದ್ರು ನೋಡಿ.
ಇವರೇ ನಮ್ಮ ಮುದ್ದಿನ ಮಾಮ. ಇವ್ರು ಬೆಳಗ್ಗಿಂದನೇ ಕಂಡಿಲ್ಲ ನಮಗೆ, ಎಲ್ಲೋಗ್ಬಿಟ್ಟಿದ್ರೇನೋ, ಇವಾಗ ಕಂಡಿದ್ದಾರೆ. ಫೋನಲ್ಲಂತೂ ಸಿಕ್ಕಾಪಟ್ಟೆ ಬಿಸಿ. ಹಾ, ಇವ್ರದ್ದು ಇವ್ರು ತೆಗ್ದೆ. ಇವ್ರ ಹೆಸರು ಏನಂತ ಗೊತ್ತಾಗ್ಲಿಲ್ಲ. ಹಾ, ಓಕೆ. ಜಯಶ್ರೀ ಅವರೇ ನಮಸ್ತೆ. ಏನ್ ಮಾಡ್ತಾ ಇದ್ದೀರಾ ನೀವು? ಏನ್ ಅರಶಿನ ಕಲಿಸ್ತಾ ಇದ್ದೀರಾ? Okay, thank you. Khushi, ಹೇ, ನೀನೇನ್ ಮಾಡ್ತಾ ಇದೀಯ? ಅಲ್ಲಿ ಕುತ್ಕೋಗ, ಅಜ್ಜಿ ಹತ್ರ ಕುತ್ಕೋಗ ಅಜ್ಜಿ.
ಈಗ ನಿಮ್ಮ ನಂಬರ್ ಹೇಳ್ರಿ, ವಾಟ್ಸಪ್ ಹಾಕಿ ಇದು ಫೋನ್ ಪೇ.
Okay okay, done.
ಎಲ್ಲ ಛತ್ರ ಹಾಕಿದ್ದಾರೆ ನೋಡಿ. ಇವನು ನಮ್ಮ ತಮ್ಮ, ನೋಡಿದಾರ? ಇನ್ನೊಂದು ವಿಡಿಯೋ ನೋಡಿದ್ದೀರಾ ಅನ್ಕೊಂತೀನಿ. ಹೋಗ್ತಾ ಹಾಯ್ ಮಾಡು. ಓಹೋ. ಹೀಗೆ ಕಾಣ್ತದೆ ನೋಡಿ. ಇವಳು ನಮ್ಮ ಖುಷಿ. ಅಂದ್ರ ಎಲ್ಲ ಹಾಕಿದ್ದಾರೆ ನೋಡೋಕ್ಕೆ. ಒಂದು ಕಾಯಿ ಇಟ್ಟು ಹಾಗೆ ಒಂದು ಮಾವಿನಕಾಯಿ ಇಟ್ಟಿದ್ದಾರೆ ನೋಡಿ. ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ? ಮತ್ತೆ ಮೇಲ್ಗಡೆ ಹೋಗೋಣ ಬನ್ನಿ. ಸ್ಟೆಪ್ಸ್ ಹತ್ತುತ್ತಾ ನಾನು ವಿಡಿಯೋ ಮಾಡೋದು ಯಾರಂತಾನೆ ಗೊತ್ತಾಗ್ತಾ ಇಲ್ಲ ಅನ್ನಿಸ್ತಾ ಇದೆ ನಿಮಗೆ. ಈ ವಿಡಿಯೋ ಮಾಡೋದು ಅರ್ಶಿನ ಶಾಸ್ತ್ರದಲ್ಲಿ ತೋರಿಸ್ತೀನಿ. ಈಗ ನೋಡಿ, ಮೇಲ್ಗಡೆ ಬಂದಿದ್ದೀವಲ್ಲ, ಮನೆಯಲ್ಲಿ ಯಾರು ಏನು ಮಾಡ್ತಾ ಇದ್ದಾರೆ ಅಂತ ಈ ವಿಡಿಯೋ ನೋಡೋಣ. ಇವರು ವಿಡಿಯೋ ಕಾನ್ಸಂಟ್ರೇಷನ್. ಇವರು ಮದುಮಗ ನೋಡಿ.
ರೀಲ್ಸ್ ಗೀಲ್ಸ್ ಎಲ್ಲ ಅದಾವ.
ಅಂಕಲ್ ಮಕ ತೋರಿಸಿ. Hi hi. ನೋಡಿ ಇವರು ನೋಡಿ ಹಾಗೆ ಹೀಗೆ
ಹಿಂಗಾದ್ಮೇಲೆ ಹಿಂಗ.
ಇವರೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಅಂತೆ ನೈಟ್ ಫಂಕ್ಷನ್ಗೆ. ಸುಮತಿ ಅಕ್ಕ ಹಾಯ್ ಹಾಯ್. ಇಲ್ಲಿ ಬಿಡೋದಂಗೆ. ಶೋಭತಿ ಹಾಯ್.
ಇನ್ನೊಂದ್ಸರಿ ಮಾಡು.
ಸರಿ. ಬಂತ? ಹಿಂಗೆ ಹಿಂಗೆ ಹಿಂಗಿಂದ ಇಲ್ಲಿ ರೆಡಿ ರೆಡಿ.
ಚಿಕ್ಕ ನೀರು ಕುಡ್ಕೊಡ್ತೀನಿ ಕೊಡು.
ತಗೊಂಡ ವಾಟರ್ ಬಾಟಲ್.
ಹೂವು ನೋಡಿ ಎಷ್ಟು ಕೊಂದಿದ್ದಾವೆ. ಇವು ಡೈರಿ ಫ್ಲವರ್ ಅಂತೆ ನೋಡಿ.
ಒಂದು ಕಚ್ಚಿ ಒಂದಕ್ಕೊಂದು ಹಚ್ಕೊಂಡು ಬಂದ್ಬಿಡೋದು.
ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ. ಇಲ್ಲೆಲ್ಲ ಹಚ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಇವರೆಲ್ಲ.
ನೋಡಿ, ಅವರೆರಡು ಕುಂತಾರೆ, ಅದಕ್ಕೆ ಹಂಗೆ ಕೂಡಿದ್ದಾರೆ. ನೀರಿಲ್ಲ ರೀ, ಹಾಗಾಗಿ. ನೋಡ್ರಿ, ಮನ್ಯಾಗ ಒಬ್ಬ ಅಂಕಲ್ನ ತೋರಿಸಿಲ್ಲಲ್ಲ, ಅವರೇ ನೋಡ್ರಿ ಮಕ್ಕಂಡ್ರ. ಝೂಮ್ ಮಾಡಿ ತೋರಿಸ್ತಾ ಇದೀನಿ ನೋಡಿ. ಹಳದಿ ಫಂಕ್ಷನ್ಗೆ ಎಲ್ಲ ಡೆಕೋರೇಷನ್ ಆಗ್ತಾ ಇದೆ. ಇಲ್ಲಿ ಫ್ಲವರ್ಸ್ ಇದೆ ಅಂತ ಹೇಳಿದ್ನಲ್ಲ ನಾನು, ಅದು ಫೋನ್ಸ್ ಅಂದ್ರೆ ಮಾತಾಡ್ಕೊಂತ ಕುಂತಿದ್ದ ಹಾಣೆ ನೋಡಿ ನಮ್ಮ ಅಕ್ಕ. ಹಾಗೆ ನೋಡಿ ಫ್ಲವರ್ಸ್ ಎಷ್ಟು ಚೆನ್ನಾಗಿದೆ ಅಲ್ವಾ ಆಟ ಆಡೋಕ್ಕೆ. ನಾವೆಲ್ಲ ಮೆಹಂದಿ ಹಾಕೊಂಡಿದೀವಿ. ಮೆಹಂದಿ ತೋರಿಸು ಹೋಗ್ಬಿಟ್ಟಿದೆ ಮೆಹಂದಿ. ಅಂಕಲ್ ಮೆಹಂದಿ ತೋರಿಸಿ.
ಮದುಮಗ ಇವರೇ ಮದುಮಗ.
ಇವರೇ ಮದುಮಗ. ಇವರೇ ನೋಡಿ. ಈ ಮೆಹಂದಿ ಅಷ್ಟೇ ತೋರಿಸು ಅಂಕಲ್. ಈ ಮೆಹಂದಿ ನೋಡಿ. ಇಲ್ಲಿ ಒಬ್ರು ಇದ್ದಾರೆ, ಅವ್ರ ಮೆಹಂದಿ ತೋರಿಸ್ಬೇಕು. ಮೆಹಂದಿ ತೋರಿಸ್ರಿ. ಇವರು ನಮ್ಮ ಅತ್ತಿ, ಇವರು ನಮ್ಮ ಆಂಟಿ. ಝೂಮ್ ಅಲ್ಬಿಡ.
ಅಡಿಗೆ ಎರಡು ಲೈನ್, ಮತ್ತೆ ಈ ಕಡೆ ಎರಡು ಲೈನ್. ನಡಕ ಬಾಸಿಂಗ ಮಾಡ್ಬೇಕು ಮೂರು ಕೊಂಬು.
ಜಗ. ಇವ್ರು ನಮ್ಮ ಅಜ್ಜಿ ನೋಡಿದ್ರಲ್ಲ, ಕೆಲವೊಂದು ವಿಡಿಯೋದಲ್ಲಿ ನೋಡಿರ್ತೀರಿ ಅನ್ಕೊಂತೀನಿ.
ಏಯ್ ಕರೆಕ್ಟ್ ಪುಟ್ಟ, ನೀನು ಇಲ್ಲಿ ಹಿಡ್ಕೊಂಡಿದಿ. ಕರೆಕ್ಟ್ ಎರಡು.
ನೋಡಿ, ಸಾಮಾನು ಸಿಗ್ತಾ ಇದ್ದಾರೆ. ಹಾಯ್ ಮಾಡು ಸರು. ಓಯ್ ಹಾಯ್ ಮಾಡು. ಹಾಯ್. ಇವರು ಎಕ್ಸ್ಟ್ರಾ ಇವಾಗ ಬಂದಿದ್ದಾರೆ ಪರ್ಸನ್.
ನಿಮ್ ಕಡೆಗೆ ಕೇಳು,
ಇರು.
ಹೇಳಿ ನೀನು ಬರಕತ್ತಾರ. ಈ ಚೈನ್ ಉಟ್ಕೊಂಡ್ರೆ ಇಲ್ಲ.
ನೆಗಡಿ ಫುಲ್ ನೆಗಡಿ.
ನೀರ್
ಇದು ಗ್ರೀನ್, ಇದು ಪರ್ಪಲ್, ಇದು ಯೆಲ್ಲೋ ಹಾಗೂ ಇದು ಸ್ಪಿನಚ್ ಕಲರ್ ಅಂತೆ ನೋಡಿ.
ಇಲ್ಲ ಹಾಕ್ಬಿಟ್ಟೆ ಇದ್ರಕ್ ಇದ್ರಕ್ ಹಾಕ್ ಇದ್ರಕ್ ಹಾಕ್.
ಮದುಮಗನ್ಗೆ ಹಾಕಕ್ಕೆ ನೀರು
ಇದ್ರಾಗಿಲ್ಲ.
ನೋಡಿ. ಇವರೆಲ್ಲ ಯೆಲ್ಲೋ ಡ್ರೆಸ್ ಹಾಕೊಂಡು ಕುಂತಿದ್ದಾರೆ. ಹಾಯ್ ಮಾಡಿ, ಇವರು ಹಾಯ್ ಮಾಡಬೇಕು. ಬ್ಯಾಕ್ ಕೈ ಇಟ್ಕೊಂಡು ಕುಂತಾರೆ.
ಅದು ಮೂತಿ ನೋಡಿ ಎಷ್ಟು ಮೆತ್ತಿದೆ. ಸ್ವಲ್ಪ ತಗೊಂತ ಫಸ್ಟ್.
ಚಿಕ್ಕ ಚಿನ್ನ ಸಾಕು. ಹಚ್ಚಿ ಹಚ್ಚಿ ಹಚ್ಚಿ. ಬನ್ನಿ ಇಲ್ಲಿ ನೋಡಿ. ಹಾ ಹಿಡ್ಕೊಂಡಿನಮ್ಮ.
ಏ ಯಾವ
ಹಾ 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 ಓಕೆ ಓಕೆ ಓಕೆ. ಹಾ ಹಾ ನೋಡಿ.
ಇದು
ನೀನೆಲ್ಲಿಗೆ ಹೋಗ್ತೀಗ? ಮದುವೆಗ?
ನಿಮ್ಮನ್ಯಾಗ ಇರಲ್ಲ ಅದಕ್ಕೆ.
ಆಯ್ತು ಆಯ್ತು. ಹಾ ಹಾ ತಡಿ ತಡಿ ಒಂದು ಫೋಟೋ. ಹಾ ಆಯ್ ಫೋಟೋ ಬರ್ತಾವ ಮೆಲ್ಲಕ.
ಏ ನೀವು ಅವನಿಗೆ ಎರ ಬಿರಿ ಹಚ್ಚಿದೆ ಅಂದ್ರೆ ಬಿಡಲ್ಲ ನೋಡವನ. ನೋಡಿ ಹಚ್ಚಿ ಅವನಿಗೆ.
ಹಾ
ನೋಡ ಶಾಣಯ್ಯ. ನೋಡ ಇದು ಮೆತ್ತಕತ್ತಿರೋದ್ ನೋಡ ನನಗೆ.
ಅವ್ನ್ ಬಿಡ್ತಾನಲ್ಲ ಇವಾಗ.
ಅದೇ ಹೇಳಿಲ್ಲ ನನ್ ಶಾಣೆಗೆ ಹುಷಾರಾಗ ಹಚ್ಚ್ರಿ ಬಿಡಲ್ ನೋಡವನು.
ಹಾ ಬಿಡ್ತಾನ ಅವನಿಗೆ ನಿಮಗೆ.
ವೃಂದ ಹಚ್ಚಕ್ ಹೋಗ್ಬೇಡ ವೃಂದ ಮಾಮ್ಗ. ವೃಂದಮ್ಮ.
ಅಡಿ ಪ್ಯಾಂಟ್ ಹಾಕ್ಯಾರಸಿ.
ಹಾ ಇಲ್ಲಿ, ಹಾ ಇಲ್ಲಿ ನೋಡ್ರಿ ಇಬ್ರು ಹಂಗೆ ನೋಡ್ರಿಮ್ಮ. ಗುಂಡ ಇಲ್ಲಿ. Very good, super.
ವಿಷಯ ಕಚ್ಕ. ಲ ಲ ಲ ಲ ಶರಣಿ ಶರಣಿ ಶರಣಿ. ಅಮ್ಮ ಇರ್ಲಿ ಬಿಡಮ್ಮ, ನಿಧಾನ ಕಸ್ತಾನ್ ಬಿಡಮ್ಮ, ನಿಧಾನ ಕಸ್ತಾನ್ ಬಿಡಮ್ಮ.
ಏನಾಗಲ್ಲ,
ಅಲ್ಲ ಅಲ್ಲ ಶರಣಿ ಕತ್ತೆ ಮಕ್ಕದಾನೆ ಅವನೇ ಚಿಕ್ಕಿ ಮತ್ತೆ ದನ ಕಾಯಲ್ಲ.
ಅಲ್ಲೋಡ ನೀರು ಬರ್ತಾ ಗೊತ್ತಾಗತ್ತೆ ಹೆಂಗ್ ಬರ್ತಾವ.
ಶರಣಿ ಶರಣಯ್ಯ, ಏ ಶರಣಿ.
ಜೂಮ್ ಮಾಡ. ಗೇಟ್ ಬಡಿಸ್ಕೊಂತೀರಿ.
ಏ ಬಾ ಕಕ್ಕ, ಕೊಟ್ರ ಬಸಯ್ಯ, ಕೊಟ್ರಜ ಮಾಮಗಚ್ಚಲ್ಲಿ.
ಅಚ್ಚ ಅಚ್ಚ ಅಚ್ಚ.
ಹಾ ನಿಂದ್ರು ಕೊಟ್ರಜ, ನೀನ್ ನಿಂತು. ಹಾ ಹಾ ಹಂಗೆ ಹಂಗೆ. ಹಾ.
ನೋಡಿದ್ರಲ್ಲ ಎಷ್ಟೆಲ್ಲ ಎಂಜಾಯ್ ಮಾಡ್ತಿದ್ದಾರೆ ಅರಶಿನ ಶಾಸ್ತ್ರದಲ್ಲೇ ಅಂತೇಳಿ. ಅಪ್ಪ ಮನೆ ಅಂತೂ ನೋಡೋಂಗೆ ಇರಲ್ಲ ಫ್ರೆಂಡ್ಸ್, ಅಷ್ಟು ಮಾಡಿಬಿಡ್ತಾರೆ ಮನೇಲಾದರೆ. ಇನ್ನು ನಾಳೆ ನಮ್ಮ ಶೋಭಾ ಶರಣ್ ಮದುವೆಲಿದೆ ಹೆವಿ. ಲಾಸ್ಟ್ ಟೈಮ್ ನಮ್ಮ ಮೈದ್ನರ ಮದುವೆ ಆಯ್ತಲ್ಲ, ಆವಾಗಂತೂ ಮನೇಲಿ ಎಲ್ಲಿ ಬೇಕಾದ್ರೆಲ್ಲ ಅರಶಿನ ಹಚ್ಬಿಟ್ಟಿದ್ರು. ಸಿಕ್ಕಾಪಟ್ಟೆ ಅರಶಿನಮಯ ಅರಶಿನಮಯ ಬಿಡಿ. ಸೊ ಅದಕ್ಕೆ ಈಗ ನಾವು ಪ್ಲ್ಯಾನ್ ಚೇಂಜ್ ಮಾಡಿದ್ದೀವಿ, ಮನೇಲಿ ಮಾಡಲ್ಲ ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಅದು ಹೆಂಗೆ ಹೆಂಗಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ಆಲ್ಮೋಸ್ಟ್ ಮದುವೆ ಅಂದ್ರೇ ತುಂಬ ಖುಷಿ ಖುಷಿ ಲವಲವಿಕೆಯಿಂದ ಮಾಡೋದಲ್ವ. ಎಲ್ಲರೂ ಬಂದಿರ್ತಾರೆ, ಎಲ್ಲರ ಜೊತೆ ನಗ್ತಾ ನಗ್ತಾ ಚೆಂದಾಗಿರಬೇಕು, ಅರಶಿನ ಶಾಸ್ತ್ರ ಎಂಜಾಯ್ ಮಾಡಬೇಕು. ಏನೇನೋ ಆಸೆಗಳು ಇಟ್ಕೊಂಡಿರ್ತೀವಿ, ಎಲ್ಲರೂ ಒಂದೇ ಥರ ಡ್ರೆಸ್ ಹಾಕ್ಕೋಬೇಕು, ರೀಲ್ಸ್ ಮಾಡಬೇಕು, ಡಾನ್ಸ್ ಮಾಡಬೇಕು, ಸಖತ್ ಸಖತ್ತೆಲ್ಲ ಇರುತ್ತೆ ಅಲ್ವ ತಲೆಯಲ್ಲೆಲ್ಲ. ಸೊ ಹಂಗಾಗಿ ನಾವು ಕೂಡ ಈ ಥರ ತುಂಬಾ ಪ್ಲ್ಯಾನ್ ಮಾಡಿದ್ದೀವಿ ಈ ಸಲ. ನಮ್ಮ ಶರಣ್ ಮದುವೆಗೆ ಅಷ್ಟು ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ಕೊಪ್ಪಳ ಈಗ ಮೊನ್ನೆ ಏನು ಮದುವೆ ಆಯ್ತಲ್ಲ, ಇವನ ಹೆಸರು ಶರಣ್, ಮತ್ತು ನಾಳೆ ನೆಕ್ಸ್ಟ್ ಮದುವೆ ಆಗ್ತಿರೋ ಹೆಸರು ಕೂಡ ಶರಣ್ ಅಂತಲೇ. <laughs> ಕನ್ಫ್ಯೂಸ್ ಆಗ್ತಾಯಿದ್ದಾರೆ ತುಂಬ ಜನ. ಸ್ಟೇಟಸ್ ಹಾಕಿದಾಗೆಲ್ಲ ಕೇಳ್ತಾಯಿದ್ರೆ ಮೊನ್ನೆ ಮದುವೆ ಆಯ್ತಲ್ಲ, ಮೊನ್ನೆ ಮದುವೆ ಆಯ್ತಲ್ಲ. ಇಲ್ಲ, ಆ ಶರಣೇ ಬೇರೆ, ಅದು ಅವನು ಕೊಪ್ಪಳ ಶರಣ್, ಇವನು ಬೊಮ್ಮನಹಳ್ಳಿ ಶರಣ್. ಸೊ ಹಂಗಾಗಿ ನಾವು ಹೆಸ್ರನ್ನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕರಿತೀವಿ ಅವ್ರನ್ನ.
ಇರಲಿ, ಎಂಜಾಯ್ ಎಂಜಾಯ್ ಎಂಜಾಯ್. ಎಲ್ಲ ಅರಿಶಿನ ಶಾಸ್ತ್ರ ಮಾಡ್ತಾ ಇರೋದೆ, ಎಲ್ಲ ಜಾಲಿ ಜಾಲಿ, ಊಟ ಖಾಲಿ ಖಾಲಿ ಅಂತ ಇರೋದೆ. ನಮ್ಮ ಚಿಟ್ಟಿ ಚೆನ್ನಾಗಿ ಹೇಳ್ತಾಳೆ ಫ್ರೆಂಡ್ಸ್ ಇದನ್ನೆಲ್ಲ. ನೆಕ್ಸ್ಟು ಆಮೇಲೆ ನಮ್ಮ ಶಂಕರಣ್ಣ ನೋಡಿ, ಫುಲ್ ಶಂಕರಣ್ಣಗೆ ಫೋಟೋ ಎಲ್ಲ ಹಚ್ಬೇಕು ಹೋಗ್ಬಿಟ್ಟಿದ್ದಾಳೆ, ಮಾವ ಹಾಕ್ತಾರೆ ಅಂತ. ಪಾಪ ನಮ್ಮ ಶಂಕರಣ್ಣ ಸುಮ್ಮನೆ ಕುತ್ಕೊಂಡಿದ್ರು ಮೊಬೈಲ್ ನೋಡ್ತಾ. ನೋಡಿ ಅವ್ರ ಮನೆಯವ್ರು ಹೆಂಗೆ ನಗ್ತಾ ಇದ್ರು, ಅವ್ರಿಗೆ ಅರ್ಶಿನ ಹಚ್ತಾ ಇದ್ರು. ತುಂಬ ಎಂಜಾಯ್ ಮಾಡ್ತಿದ್ದೆ ಫ್ರೆಂಡ್ಸ್ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ವಿ. ಎಲ್ಲ ಫ್ರೆಂಡ್ಸ್ ನಮ್ಮ ಜೊತೆಲಿ ಅವ್ರವ್ರು ಭಾಳ ಹಂಚ್ಕೊಳ್ತಾರೆ ಅವ್ರ ಜೊತೆಲಿ. ನಮ್ಮ ಶೋಭನ್ ಪ್ಲ್ಯಾನ್ ಏನು ಗೊತ್ತಾ, ಅಲ್ಲಿ ಅವ್ರ ಮಾವ ಕೂತಿದ್ದಾನೆ, ಸೋದರ ಮಾವ, ಅವ್ರಿಗೆ ಹಚ್ಬೇಕು ಅಂತ ಇವಳು ಪ್ಲ್ಯಾನು. ಅತ್ತೆಮ್ಮ ವೀಡಿಯೋ ಮಾಡಿ ಹಚ್ತೀನಿ ಅಂತ ಹಚ್ಚೇ ಬಿಟ್ಲು ನೋಡಿ. ಎಷ್ಟೊತ್ತು ಕಾದಿದ್ದಾಳೆ, ಒಂದು 10 ನಿಮಿಷ ಕಾದಿದ್ದಾಳೆ ಇದಕ್ಕೋಸ್ಕರ.
ಏ ಸರಿ ಸುಮತಿ, ಸರಿ ಸುಮತಿ, ಸರಿ.
ಇವಳು ಸುಮ್ಮತ್ತೆ ಅಡ್ಡ ಬಂದೇ ಬಿಟ್ಲು ಅದರಲ್ಲಿ.
ಆಕೆ ಅದು ವಿಡಿಯೋಗೋಸ್ಕರ ಇಷ್ಟೊತ್ತು ನಿಂತ್ಕೊಂಡಾಳ ಅಕ್ಕಿ ನೀನು.
ಅವಳು ಪಾಪ ಎಷ್ಟೊತ್ತು ಕಾದಿದ್ದಾಳೆ ವಿಡಿಯೋ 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 ಅಂತೇಳಿ. ಯಾರೂ ಹಚ್ಚಿರ್ಲಿಲ್ಲ ಅವ್ರಿಗೆ, ಅವಳೇ ಹಚ್ಬೇಕು ಅಂತ ನಿಂತಿದ್ಲು ನೋಡಿ.
ಆಕಿ ವಿಡಿಯೋಗೋಸ್ಕರ ಇಷ್ಟೊತ್ತು ಕಾದಾಳ ಅಕ್ಕಿ ಶೋಭಾ. ಏ ಶೋಭಾ ನಿಂತ್ಕೊಳ್ಳೆ.
ಯಪ್ಪ, ಇಲ್ಲಿ ಅಂತೂ ನಮ್ಮ ಚಿಕ್ಕಮ್ಮ ನೋಡಿ ಹೆಂಗೆ ಹಚ್ತಾ ಇದ್ದಾರೆ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಮಾವ ಸೊಸೆಗೆ ಮಾತ್ರ ಹಚ್ಚಬೇಕು, ಸೊಸೆ ಮಾವಾಗ ಮಾತ್ರ ಹಚ್ಚಬೇಕು ಅಂತ ಏನಿಲ್ಲ. ಎಂಜಾಯ್ ಮಾಡಬೇಕಷ್ಟೇ. ಯಾರು ಯಾರಿಗಾದರೂ ಹಚ್ಬೋದು, ಏನಾದರೂ ಮಾಡ್ಬೋದು. ಏನು ಜಗಳ ಆಡದೆ ಅದು ಇದು ಅಂತ ಮಾಡದೆ ಮಾಡಿ ಅಷ್ಟೇ, ಎಂಜಾಯ್ ಮಾಡಿ ಅಷ್ಟೇ. ಅಂಥದ್ರಲ್ಲಿ ಸುಮ್ಮನೆ ಏನಕ್ಕೆ ಜಗಳ ಪಗಳ ಅಂತ ಮಾಡ್ಕೊಳ್ಳೋದು? ಎಲ್ರಿಗೂ ಹಚ್ತಾ ಇರೋದೆ, ಎಲ್ಲರೂ ಎಂಜಾಯ್ ಮಾಡ್ತಾ ಇರೋದೆ, ಎಲ್ಲರೂ ಅರಶಿನ ಬಳ್ಕೊಂಡು ಸಖತ್ತಾಗಿ ಕಾಣ್ತಾ ಇರೋದೆ ನೋಡಿ. ನಮ್ಮ ಮಕ್ಕಗಳಂತೂ ನೋಡಿಬಿಟ್ರೆ ಯಪ್ಪ ಹೆದ್ರಿಕೆನೇ ಬರುತ್ತೆ ನೋಡಿ. ನಮ್ಮ ಭಾವ ಅಲ್ಲಿ ಹೆಂಗೆ ನೋಡ್ಕೊತಾ ಇದ್ದಾರೆ ಫೋನಲ್ಲಿ. ಸಖತ್ತಾಗೆ ಎಂಜಾಯ್ ಎಂಜಾಯ್ ಎಲ್ಲ ಇತ್ತು. ನಮ್ಮ ಜಯ ಅಂತೂ ಯಾರು ಅಂತ ಗೊತ್ತೇ ಸಿಗಲ್ಲ ಬಿಡು ನಾವಾದ್ರೆ ಅಂತ ಇದ್ದಾಳೆ. ನಮ್ಮ ಮಾವನೂ ಹಂಗೆ ಹಚ್ತಾ ಇದ್ದಾರೆ. ನಮ್ಮ ಶಂಕರಣ್ಣ ನೋಡಿ, ನಮ್ಮ ಕೊಟ್ರಬಸಯ್ಯ, ನಮ್ಮ ಶೋಭಾ. ನೆಕ್ಸ್ಟ್ ಇವರಿಬ್ರದ್ದೇ ಮದುವೆ ನೋಡಿ. ಇಲ್ಲೇನು ಬ್ಲೂ ಬ್ಲೌಸ್ ಹಾಕೊಂಡು ನಿಂತಿದ್ದಾರಲ್ವ, ಯೆಲ್ಲೋ ಕಲರ್ ಸೀರೆ, ಅವಳದು ಮತ್ತು ಶರಣ್ದು ಇಬ್ರದ್ದು ನೆಕ್ಸ್ಟ್. ಹಾಂ ನೋಡಿ, ನಮ್ಮತ್ತೆ, ಚಿಕ್ಕಮ್ಮ ಎಲ್ಲರೂ ಎಲ್ಲರೂ ಇದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಎಲ್ರಿಗೂ ಒಂಥರ ಖುಷಿನೇ. ನಮ್ಮತ್ತೆ ಹೇಳ್ತಾರೆ, ವೀಡಿಯೋ ಎಲ್ಲ ಇವ್ರ ಹತ್ರ ಇರುತ್ತೆ ಇರು, ಇವ್ರಿಗೆ ಹೇಳೋಣ ಇರು ಅಂತ ಅಂತ ಇದ್ರು ನಮ್ಮತ್ತೆ. ಆದರೆ ನಮ್ಮ ಅಶ್ವಿನಿ ಹತ್ರ ಇರುತ್ತೆ ಎಲ್ಲ ವೀಡಿಯೋಸ್ ಎಲ್ಲ ಅಂತ ಅನ್ನೋರು. ಆದರೆ ಒಂಥರ ಖುಷಿ ಫ್ರೆಂಡ್ಸ್, ಎಲ್ಲರೂ ಎಂಜಾಯ್ ಮಾಡಬೇಕು, ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಿಂದ ಇರಬೇಕು. ನೋಡಿ ನಮ್ಮ ಮಕ್ಕಳು ಇವು ಚೋಟೂಸ್ ಅಂತೂ ಅವ್ರ ಅಂಕಲ್ಗೆ ಹಚ್ಚದೆ ಹಚ್ಚದೆ. ಇನ್ನೊಂದೇನು ಗೊತ್ತಾ, ನಮ್ಮ ಶರಣಯ್ಯ ಏನಿದಾರಲ್ಲ ಶರಣ, ಅವರು ತುಂಬಾ ಹಚ್ಕೊಂಬಿಟ್ಟಿದ್ದಾರೆ. ನಮ್ಮ ಅತ್ತೆ ಮಗ ಈಗ ಮದುವೆ ಆಗ್ತಾ ಇದ್ದಾನಲ್ವ ಅವನು, ಸಖತ್ ಹಚ್ಕೊಂಬಿಟ್ಟಿದ್ದಾನೆ ಫ್ರೆಂಡ್ಸ್. ನೋಡಿ ನಮ್ಮ ಭಾವ ವೀಡಿಯೋ ಮಾಡ್ಬೇಡ ಅಂತಂದರೆ ದೇವರಂತೂ ನೋಡ್ಬಿಟ್ರೆ ತುಂಬ ಖುಷಿ ಆಗುತ್ತೆ. ಅಷ್ಟು ಇಷ್ಟ ನೋಡಿ. ಬೆಣ್ಣೆ ಬೆಣ್ಣೆ ಅಂದರೆ ಗಲಾಟೆಯಲ್ಲಿ ಇರ್ತಾರೆ, ಬೆಣ್ಣೆಯಲ್ಲಿ ಚೆನ್ನಾಗಿ ಬಳ್ಕೊಂತಾರೆ ನೋಡಿ. ಅಷ್ಟು ಎಂಜಾಯ್ ಮಾಡ್ತಾರೆ, ಮಜಾ ಮಾಡ್ತಾರೆ.
ಇನ್ನೊಂದು ಏನಂದರೆ, ಯಾರಾದರೂ ಇರ್ತಾರೆ, ನಾವು ನಮ್ಮ ಕೆಲಸನೇ ಮಾಡ್ತಾ ಇದ್ದೀವಲ್ವ, ಎಂಜಾಯ್ ಮಾಡೋಕ್ಕೆ ಅಂತ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಅರಿಶಿನ ಶಾಸ್ತ್ರ ಮಾಡ್ತಾರೆ. ಇದಂತೂ ಅವ್ರ ಅಮ್ಮನ ತಂಗಿ ನಾನು ನೋಡ್ತಿದ್ರೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಅವರು ಎಷ್ಟು ಹಬ್ಕೊಂತಾರೆ, ಫುಲ್ ಹಬ್ಕೊಂತಾರೆ. ಯಾರು ಅಮ್ಮ ಅಮ್ಮ ನೀನು ಪಾಪ ಅವಳಿಗೆ ಫ್ರೆಂಡ್ಸ್ ಎಲ್ಲ ಜೋರಾಗಿ ಎಲ್ಲ ಇದ್ದಾರೆ. ನೋಡಿ, ಅದು ಅಕ್ಕ ಇಬ್ಬರು ಪಾಪು ಇಬ್ಬರು ಫಸ್ಟ್ ಸೆಕೆಂಡ್ ಲಾಸ್ಟ್. ನೋಡಿ, ಲೇಟಾಗಿ ಬಂದ್ವಿ, ಅದಕ್ಕೆ ವಿಡಿಯೋ ಮಾಡಿಲ್ಲ, ಯಾವ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಹೇಳಬೇಕಂದ್ರೆ ನಮ್ಮ ಚೋಟು ಮನು ಏನು ಇತ್ತಲ್ವ, ಅದೇ ಅವರೇ ವಿಡಿಯೋ ತುಂಬ ಬಿಟ್ಟಿದ್ದಾರೆ. ಫಸ್ಟಿಗೆ ಫಸ್ಟಲ್ಲಿ ನಾನು ಮಾತಾಡಿದ್ರೆ ಸ್ವಲ್ಪ ಇಲ್ಲ ಅಷ್ಟೇ. ಎಲ್ಲ ಬಾಕ್ಸ್ ಎಲ್ಲ ಕೊಟ್ಟಿರೋದೆಲ್ಲ ಅವರು. ಎಷ್ಟು ಚೋಟು ಇದ್ದಾರೆ ಗೊತ್ತಾ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ನೆಕ್ಸ್ಟು ಲಾಸ್ಟ್ ಫಸ್ಟ್ ಒನ್ನೇ ಲಾಸ್ಟ್ ಒನ್ ಮಾಡ್ತಾರೆ ಈಗ. ಥರ್ಡ್ ಇಲ್ಲ ಫೋರ್ತ್ ಇಲ್ಲ, ಸೆಕೆಂಡ್ ಇಲ್ಲ ಥರ್ಡ್ ಇಲ್ಲ. ನಾವು ನಮ್ಮ ಮನೆಯವರು ನಮ್ಮ ಅಣ್ಣ ಲೇಟಾಗಿ ಬಂದರು. ಸಂಜೆ 7:30 8 ಗಂಟೆ ಸುಮಾರು ಬಂದರು ಅವರು, ಬಂದರು ತಗೊಂಡು ಕೂಡ. ಇಲ್ಲಿ ನೋಡಿ ನಮ್ಮ ಮಾಮ, ಓ ಹಿಂಗೆ ನಿಂತ್ಕೊಂಡಿದ್ದೀನಿ, ಹಂಗೆ ಹಚ್ತಾ ಇದ್ದಾರೆ. ನಾನು ಯಾರು ಹಿಂದೆ ಹಿಂದೆ ಹಚ್ತಾ ಇರೋದು ಅಂದ್ಕೊಂಡೆ. ನಮ್ಮ ಮಾವನವರು ನೋಡಿ, ತಿಕ್ಕಾಕ್ಬಿಡ್ತೀವಿ ನಾವಾದರೆ ಪಾಪ ಅವ್ರನ್ನ. ಆದರೂ ಅವ್ರು ಏನು ಅಂದ್ಕೊಳ್ಳೋದಿಲ್ಲ ನೋಡಿ ಫ್ರೆಂಡ್ಸ್. ತುಂಬ ಎಂಜಾಯ್ ಮಾಡ್ತಾರೆ ನಾವು ಇದ್ದರೆ. ಪಾಪ ನಮಗೋಸ್ಕರ ಅಂತ DJ ಎಲ್ಲ ತರಿಸಿದ್ದಾರೆ ನೈಟೆಲ್ಲ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಿ. ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ ಆ ಡ್ಯಾನ್ಸಿಂದು ಕೂಡ. ಏ ನಿಮಗೋಸ್ಕರ ತರಿಸ್ತೀನಮ್ಮ, ನಿಮಗೋಸ್ಕರ ತರಿಸ್ತೀನಮ್ಮ ಅಂತ ಇದ್ರು. ನೆಕ್ಸ್ಟ್ ನಮ್ಮ ಸರದಿ ನೋಡಿ, ನಾವು ನಮ್ಮ 4 ಜನ ಸಿಸ್ಟರ್ಸ್ ಮಾತ್ರ ನಿಂತ್ಕೋಬೇಕು ಅಂತ. ಈ ಮಧ್ಯೆ ಮಧ್ಯೆ ಈ ಚೋಟುಗಳಂತೂ ಬರೋದೇ ಬರೋದೇ ನೋಡಿ ಫ್ರೆಂಡ್ಸ್. ನಮ್ಗೆ ಎಲ್ಲೋದ್ರೂ ನಾವು 4 ಜನ ಫಸ್ಟ್ ತೆಗೆಸ್ಕೊಂಬಿಡ್ಬೇಕು ಅಂತೀವಿ. ಯಾಕಂದರೆ ನಮ್ಮ 4 ಜನ ಅಂದರೆ ನಾವು ಅಷ್ಟು ಹಂಗಿದ್ದೀವಿ, ಒಂಥರ. ನಮ್ಮ ಮೇಲೆ ಯಾರ ಕಣ್ಣು ಬೀಳದೇ ಇರಲಿ ಫ್ರೆಂಡ್ಸ್, ನೀವೇ ದೃಷ್ಟಿ ತೆಗೆದ್ಬಿಡಿ. ನೋಡಿ, ನಾವು ಎಲ್ಲೋದ್ರೂ 4 ಜನ, ನಾಲ್ಕು ನಾಲ್ಕು ಜನ ತೆಗೆಸ್ಕೊಬಿಡ್ತೀವಿ ಫಸ್ಟು. ಆಮೇಲೆ ಯಾರಾದರೂ ಹೆಂಗಾದರೂ ತೆಗೆಸ್ಕೊಳ್ಳಿ. ಇನ್ನೊಂದು ಹೇಳ್ಬೇಕಂದ್ರೆ ಒಂಥರ ನಾವು ಏನು ತಗೊಂಡ್ರು ಒಂದು ಸ್ವಲ್ಪ ಸೇಮ್ ತಗೋತೀವಿ, 4 ಜನ ಒಟ್ಟಿಗೆ ಇರಲಿ, ಒಟ್ಟಿಗೆ ಉಟ್ಕೊಳ್ಳೋಣ ಅಂತ. ಏನು ಮಾಡಿದ್ರು ಒಂದು ಎಲ್ಲರೂ ಒಟ್ಟಿಗೆ ಮಾಡೋಣ ಅಂತೀವಿ. ಹಾಗೆ 4 ಜನ ಮನಸ್ಸಲ್ಲಿ ಏನೋ ಎಲ್ಲರ ಮನಸ್ಸಲ್ಲೂ ಇದ್ದೇ ಇರುತ್ತೆ ಮನಸ್ತಾಪ, ಬರುತ್ತೆ ಹೋಗುತ್ತೆ, ಇವೆಲ್ಲ ನಾವೇನು ತಲೆಗೆ ಹಚ್ಕೊಳ್ಳೋದಿಲ್ಲ. ಬಟ್ ಎಲ್ರೂ ಚೆನ್ನಾಗೇ ಇದ್ದೀವಿ ಇಲ್ಲಿವರೆಗೂ, ಮುಂದೆನೂ ಚೆನ್ನಾಗಿರ್ತೀವಿ. ನಮ್ಮ 4 ಜನದ ಮೇಲೆ ಯಾರ ದೃಷ್ಟಿ ಬೀಳದೇ ಇರಲಿ.
ಅಮ್ಮ ನೋಡಿ ಎಷ್ಟು ದೃಷ್ಟಿ ಆಗ್ಬಿಟ್ಟಿದೆ. ನೆಕ್ಸ್ಟು ಆಮೇಲೆ ನಮ್ಮ ಫೋಟೋಗ್ರಾಫರ್, ಪಾಪ ಫೋಟೋಗ್ರಾಫರೆಲ್ಲ ತುಂಬ ಚೆನ್ನಾಗಿದ್ರು. ಲಾಸ್ಟ್ ಟೈಮ್ ಏನು ಪ್ರೀ ವೆಡ್ಡಿಂಗ್ ಶೂಟಿಗೆ ಬಂದಿದ್ರಲ್ವ ಅವರು, ಪಾಪ ಭಾಳ ಚೆನ್ನಾಗಿ ಲಾಸ್ಟಿನ ನಾವೆಲ್ಲ ಹೊರಗಡೆ ಬಂದು ಫೋಟೋ ಎಲ್ಲ ಲಾಸ್ಟಿನ ಶಾಸ್ತ್ರನೇ ತುಂಬ ಲೇಟಾಗಿ ಮಾಡಬೇಕು. ಬೆಳಿಗ್ಗೆ ಬೇಗ ಮಾಡ್ತಾರೆ ಅಂತ ಬೆಳಗ್ಗೆ ಬೇಗ ಎದ್ಬಿಟ್ಟಿದ್ವಿ. ಎಷ್ಟು 7:30 7 ಗಂಟೆಗೆಲ್ಲ ಎದ್ಬಿಟ್ಟಿದ್ವಿ. ಇನ್ನು 10 ಗಂಟೆಗೆಲ್ಲ ನಾವು ಕೊಪ್ಪಳದಲ್ಲಿದ್ವಿ. ಸೊ ಹಂಗಾಗಿ ಆಮೇಲೆ ಅಲ್ಲೇ ಹೋಗಿ ತಿಂಡಿ ತಿಂದ್ವಿ ನಾವು, ಇರಲಿ ಪರವಾಗಿಲ್ಲ ಅಂತೇಳಿ. ಆಮೇಲೆ ಏನಾಯಿತು, ಲೇಟ್ ಮಾಡಿಬಿಟ್ರೆ ಭಾಳ ಲೇಟ್ ಆಗ್ಬಿಡ್ತು. ಅದ್ರ ಸಂಜೆ ಮೆಹಂದಿ ಫಂಕ್ಷನ್ ಕೂಡ ಅರ್ಜೆಂಟ್ ಅರ್ಜೆಂಟ್ ಆಗ್ಬಿಡ್ತು. Welcome dance ಅಂತ ಇತ್ತು. ಫ್ರೆಂಡ್ಸ್, ನಿಮಗಿನ್ನೂ ವೀಡಿಯೋಸ್ ತುಂಬ ತುಂಬ ಬರೋದಿದೆ ಇನ್ಮೇಲೆ. ಅಂದರೆ ಏನು ಒಂದು ಸ್ವಲ್ಪ ಟೈಮ್ ಆಗುತ್ತೆ ಅಷ್ಟೇ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ವೀಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ, ಸರಿಯಾಗಿ ನಿದ್ದೆ ಆಗ್ತಾ ಇಲ್ಲ, ಮನೇಲಿ ಕೆಲಸ. ಇನ್ನೊಂದು ಹೇಳಬೇಕಂದ್ರೆ ಹೆವಿ ಬೆನ್ನೋವು ಆಗ್ಬಿಟ್ಟಿದೆ ನನಗಾದರೆ. ಬೆಳಗ್ಗೆ 5 ಗಂಟೆಗೆ ಎದ್ದೇಳಿದ್ನೆ, ಮಕ್ಕಳು ಬಾಕ್ಸಿಗೆ ಅದು ಇದು ಅಂತ ತುಂಬಾ ಕೆಲಸ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕಂದ್ರೆ ರೆಸ್ಟೇ ಸಿಗ್ತಾ ಇಲ್ಲ ನನಗೆ, ಅಷ್ಟೊಂದು ಕೆಲಸ ಆಗ್ಬಿಟ್ಟಿದೆ. ನೋಡಿದ್ರಲ್ಲ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ನಿಮಗೆ ಮುಂದೆ ಒಳ್ಳೆ ಒಳ್ಳೆ ಮದುವೆ ವಿಡಿಯೋಸ್ ಎಲ್ಲ ಬರುತ್ತೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. Bye friends.